ಜೈ ಭೀಮ್, ನಮೋ ಬುದ್ಧಾಯ್. ಆ, ಇವತ್ ತುಂಬಾ ವಿಶೇಷವಾದ ದಿನ. ಯಾಕಂದ್ರ ಇವತ್ತ ಡಾಕ್ಟರ್ ಸಂವಿಧಾನ ಶಿಲ್ಪಿ ಅವರು ಜನಿಸಿದ ದಿನ. ಒನ್ ಒಂದೂರ ಮೂವತ್ನಾಲ್ಕನೇ ಜನ್ಮದಿನ ನಡಿ ನಡಿಲಿಕತ್ತದ. ಈ ಇಂತ ಬೃಹತ್ ವಿಜಯಪುರ ಜಿಲ್ಲೆ ಒಳಗ ಎಲ್ಲರೂ ವಿಜೃಂಭಣೆಯಿಂದ ಆಚರಿಸ್ಲತ್ತಾರ. ಯಾಕಂದ್ರ ಅಂಬೇಡ್ಕರ್ ಅವರೊಂದು ದೊಡ್ಡ ಆ, ವ್ಯಕ್ತಿ ಅವರು. ಆ ನಮ್ಗೆಲ್ಲರಿಗೂ ಸಂವಿಧಾನವನ್ನ ಒದಗಿಸ್ಯಾರ. ಅದ್ರ ಪ್ರಕಾರ ನಾವೆಲ್ಲರೂ ನಡೆಯೋಣ. ಆ ಸಂವಿಧಾನ ಅನ್ನೋದು ಒಂದು ದೇಶದ ಶಕ್ತಿ ಅಂತಾನೆ ಹೇಳ್ಬೋದು. ಅಂತ ಶಕ್ತಿಗೆ ಅವರೇ ಗಾಡ್ ಫಾದರ್ ಆಗ್ಯಾರ. ಇ- ಇಷ್ಟ್ ಹೇಳಿ ಈ ನಾವೆಲ್ಲ ಭೀಮ ಬಂಧುಗಳು ಕೂಡಿ ಸಂವಿಧಾನದ ಪ್ರಕಾರ ನಡೆಯೋಣ. ಎಲ್ಲರ ಎಲ್ಲರಿಗೂ ಸಮ ಎಲ್ಲರೂ ಸಮಾನತೆಯಿಂದ ಇರೋಣ ಎಂದು ನನ್ನೆರಡು ಮಾತು ಮುಗಿಸುತ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ. ನನ್ನ ಹೆಸರು ಸಪ್ನಾ ಪರಶುರಾಮ್ ಚೌಡೇಕರ್.
ಜೈ ಭೀಮ್. ಇವತ್ತು ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಜ್ಞಾನಿ, ಮಹಾನಾಯಕ, ಸಮಾಜ ಸುಧಾರಕ, ಹಲವಾರು ರೀತಿಯ ವಿಷಯದಲ್ಲಿ ಪಂಡಿತರಾಗಿರ್ತಕ್ಕಂಥ ಎಲ್ಲ ರಂಗದಲ್ಲಿ ಇವತ್ತು ಒಂದೂರ ಮೂವತ್ನಾಲ್ಕನೆಯ ಜಯಂತಿ ಅಂಗವಾಗಿ ಇವತ್ತು ಭೀಮನಿಗೆ ವಂದನೆಗಳು ಸಲ್ಲಿಸುತ್ತಾ, ಇವತ್ತು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ, ಅಂದ್ರೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಈ ಒಂದು ಹಾದಿಯಲ್ಲಿ ಎಲ್ಲರೂ ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಪ್ರತಿಯೊಬ್ಬ ರಂಗದಲ್ಲಿ ಕೂಡ ಎಲ್ಲರಿಗೂ ಸರ್ವ ಸಮಾನತೆ ಅಂತಕ್ಕಂಥ ಒಂದು ಸಾಧನೆಯ ಮುಖಾಂತರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಏನೋ ಒಂದು ಆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಇವತ್ತು ಇಡೀ ವಿಶ್ವವೇ ಇವತ್ತು ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಇವತ್ತು ಸಂತೋಷ ಮತ್ತು ಸಂತೋಷವನ್ನು ಉಂಟು ಮಾಡುವಂತ ದಿನವಾಗಿದೆ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಆಸ್ತಿಯ ಜೊತೆಗೆ ಎಲ್ಲ ಸಮಾನತೆಯನ್ನು ಕಂಡಿರ್ತಕ್ಕಂಥ ಮಹಾಪುರುಷರು. ಇವತ್ತು ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ಎಲ್ಲರಿಗೂ ಇವತ್ತು ಕಟ್ಟಕಡಿರ್ತಕ್ಕಂಥ ವ್ಯಕ್ತಿ ಕೂಡ ಸಮಬದ್ಧವಾಗಿರ್ತಕ್ಕಂಥ ಕಾನೂನಿನ ವ್ಯವಸ್ಥೆಯಲ್ಲಿ ಎಲ್ಲ ಮಹಿಳೆಯರಿಗೂ ಆಮೇಲೆ ಎಲ್ಲ ವರ್ಗಕ್ಕೂ ಕೂಡ ಸಮಾನತೆಯನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮಹಾಪುರುಷರು. ಅಂತ ಮಹಾಪುರುಷನ ಇವತ್ತು ಒಂದೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ಇವತ್ತು ನಮ್ಮೆಲ್ಲರೂ ಪರವಾಗಿ ಇವತ್ತು ನಾವೇನಪ್ಪ ಅಂದ್ರ ಅಂಬೇಡ್ಕರ್ ಅವರ ಆ ಆಶಯದಂತೆ ಇವತ್ತು ನಾವೆಲ್ಲ ದಲಿತ ಸಂಘಟನೆಗಳು ಇರ್ಬೋದು, ದಲಿತ ದಲಿತ ಸೇನೆ ಮುಖಾಂತರ ಇವತ್ತು ನಾವೆಲ್ಲರೂ ಏನಪ್ಪಾ ಅಂದ್ರ ಈ ಒಂದು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಇದಕ್ಕೆ ಬಂದಿವೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾವುದೇ ಒಂದು ರಂಗದಲ್ಲಿ ಪ್ರತಿಯೊಬ್ಬರು ಕೂಡ ಇವತ್ತು ನಾವು ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಹುಟ್ಟು ಹಬ್ಬದ ಬಗ್ಗೆ ಕೆಲವೊಂದೆರಡು ಮಾತುಗಳನ್ನು ಮಾತಾಡಲು ಇಷ್ಟಪಡ್ತೇನೆ. ಮನುಷ್ಯನು ಸ್ವತಂತ್ರ ಅಂದ್ರೆ ಅಂದ್ರೆ ಸ್ವಾತಂತ್ರ್ಯವಾಗಿ ಸಮಾನ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಒಂದು ಸಮಾನತೆ ತಲಾದ ಮೇಲೆ ನಿಂತಿದೆ. ಎಲ್ಲಿ ತನಕ ನೀವು ಯಾರು ಸ್ವಾತಂತ್ರ್ಯವನ್ನ ಸಾಧಿಸಿದಲ್ಲೋ ನೀವು ಯಾರು ಕೂಡ ಸಮಾನರಲ್ಲ ಅಂತಕ್ಕಂಥ ಮಾತನ್ನು ಕೂಡ ಬಹಳ ಸ್ಪಷ್ಟವಾಗಿ ಮಾರ್ಮಿಕವಾಗಿ ಸಂದೇಶವನ್ನ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ದೇಶದಲ್ಲಿ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬನೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪ್ರಜಾಪ್ರಭುತ್ವ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಎದೆಗಾರಿಕೆ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವು ಆ ಏನಪ್ಪಾ ಇದು ನಾವ್ ಯಾರು ಹಾರಲ್ಲ ಅಂತಕ್ಕಂಥ ಮಾತು ಕೂಡ ಮಾಳ ಬಾಬಾ ಸಾಹೇಬ್ ಹೇಳಿದ್ದಾರೆ. ಹಲವಾರು ರೀತಿ ಇವತ್ತು ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಇವತ್ತು ನಾವೆಲ್ಲರೂ ಕೂಡಿ ಇವತ್ತು ಬಿಜಾಪುರದಲ್ಲಿ ಇವತ್ತು ಜಿಲ್ಲಾ ಆಡಳಿತ ಕೂಡ ಕೂಡ ಇವತ್ತು ಅಂಬೇಡ್ಕರ್ ಅವರ ಭವ್ಯ ಮೆರವಣಿಗೆ ಜೊತೆಗೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ಹಬ್ಬದ ತರ ಇವತ್ತು ನಾವು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ತಾವೆಲ್ಲ ಪೇಪರ್ದವ್ರಿಗೆ ನಿಮ್ಗೆ ಎಲ್ಲರೂ ತೋರಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಸುರೇಶ್.
ಹೇಳಿ.
ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ, ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜಯಂತಿಯ ಹಬ್ಬವನ್ನು ಅದ್ದೂರಿಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ಆಚರಿಸ್ತಕ್ಕಂತ ನಮಗೆ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ತೀನಿ. ಇದು ಮಹಿಳೆಯರಿಗೆ ಕೊಟ್ಟಂತ ಬಾಬಾ ಸಾಹೇಬ್ರವರ ಕೊಡುಗೆ ತುಂಬಾ ಅದ್ದೂರಿಯಾಗಿ ತಮ್ಮ ದಿನನಿತ್ಯದ ಜೀವನದಲ್ಲಿ ಮಹಿಳೆಯರನ್ನು ಮನೆಯಿಂದ ಹೊರಗೆ ಬಂದು ತಮ್ಮ ಸಾಧನೆಗಳನ್ನು ಹುರಿದುಂಬಿಸುವ ಕೆಲಸದಲ್ಲಿ ಈ ಒಂದು ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಮಹಿಳೆಯರು ನಾಲ್ಕು ಕೋಣೆಯಲ್ಲಿ ಇದ್ದು ತಮ್ಮ ದಿನನಿತ್ಯದ ಕಾರ್ಯಗಳನ್ನು ಅಷ್ಟೇ ಮುಗಿಸಿ ತಮ್ಮ ಕುಟುಂಬದ ಜೊತೆಗೆ ಇದನ್ನೂ ಒಂದು ಮಹಿಳೆಯರು ಸಾಮಾಜಿಕವಾಗಿ ಹೊರಗೆ ಬಂದು ಅವರ ಧೈರ್ಯದಿಂದ ಶಕ್ತಿಶಾಲಿಯಾಗಿ ತಮ್ಮ ಆಸೆ ಆಕಾಂಕ್ಷೆಗಳನ್ನು ತಮ್ಮ ಧೈರ್ಯವನ್ನು ತುಂಬತಕ್ಕಂತ ಸಮಾಜದಲ್ಲಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಇದು ಅಂಬೇಡ್ಕರ್ ಕೊಟ್ಟಂತ ಕೊಡುಗೆಯಾಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿ ನಿಮಿತ್ತ ಇಡೀ ವಿಶ್ವದಾದ್ಯಂತ ವಿಶ್ವಜ್ಞಾನಿ, ವಿಶ್ವಕ್ಕೆ ಜ್ಞಾನವನ್ನು ಸಾರಿದಂತ ಭಾರತ ಸಂವಿಧಾನದ ಪಿತಾಮಹರಾಗಿ ಒಂದು ಒಳ್ಳೆಯ ಇಡೀ ಜಗತ್ತೇ ಮೆಚ್ಚಿಕೊಳ್ಳುವಂತ ಒಂದು ಸಂವಿಧಾನ ಕೊಟ್ಟಂತ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ, ಈ ದೇಶದಲ್ಲಿ ಸಮಾನತೆಯನ್ನು ಸಾರಿದಂತ ಬಾಬಾಸಾಹೇಬ್ ಅಂಬೇಡ್ಕರ್ ಅವರನ್ನು ಪ್ರತಿ ಮನೆ ಮನೆಯಲ್ಲೂ ದೀಪ ಬೆಳಗಿಸಿದಂತ ಆ ಮಹಾನ್ ಮಾನವತಾವಾದಿಗೆ ನಮ್ಮೆಲ್ಲರ ಕಡೆಯಿಂದ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದಂತ ನರಸಂಗಿ ಅವರು ಇದ್ದಾರೆ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದಂತ ವೈಶಾಲಿ ಅವರು ಇದ್ದಾರೆ ಮತ್ತು ಇವರೆಲ್ಲರೂ ನಮ್ಮ ದಲಿತ ಸೇನೆ ವತಿಯಿಂದ ಮತ್ತೊಮ್ಮೆ ನಾವು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಕೊಡ್ತೇವೆ. ರಾಜಶೇಖರ್ ಕುದುರೆ, ಉತ್ತರ ಕರ್ನಾಟಕ ಅಧ್ಯಕ್ಷರು, ದಲಿತ ಸೇನೆ ವಿಜಯಪುರ.